ಬೆಳಗಾವಿಯಲ್ಲಿ ಮತ್ತೆ ಕತ್ತಿ ವರ್ಸಸ್ ಜಾರಕಿಹೊಳಿ ಫೈಟ್. ಮತ್ತೊಂದು ಸುತ್ತಿನ ಫೈಟ್ಗೆ ಬೆಳಗಾವಿ ಜಿಲ್ಲೆ ಸಜ್ಜಾಗಿದೆ. ಹುಕ್ಕೇರಿ ವಿದ್ಯುತ್ ಸಂಘದ ಚುನಾವಣೆಯ ಬಳಿಕ ಮತ್ತೆ ಫೈಟ್ ನಡೆದಿದೆ. ಮತ್ತೊಂದು ಸುತ್ತಿನ ಫೈಟ್ಗೆ ಬೆಳಗಾವಿ ಜಿಲ್ಲೆ ಸಜ್ಜಾಗಿದೆ. ಹುಕ್ಕೇರಿ ವಿದ್ಯುತ್ ಸಂಘದ ಚುನಾವಣೆ ಆದ ಬಳಿಕ ಈಗ ಮತ್ತೆ ಫೈಟ್ ಆಗುವುದು ಗ್ಯಾರಂಟಿ. ಈಗ ಬೆಳಗಾವಿಯ ಪ್ರತಿಷ್ಠಿತ ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಸ್ಥಾನಕ್ಕೆ ಎಲೆಕ್ಷನ್ ಇದೆ. ಅಕ್ಟೋಬರ್ 19ರಂದು ನಡೆಯುವಂತಹ ಚುನಾವಣೆ ಇದು. ನಿರ್ದೇಶಕ ಸ್ಥಾನಕ್ಕೆ ನಾಮಪತ್ರವನ್ನ ಸಲ್ಲಿಸಿದ್ದಾರೆ ಮಾಜಿ ಸಂಸದ ramesh katti ಅವರು. ರಮೇಶ್ ಕತ್ತಿಯನ್ನ ಸೋಲಿಸೋದಕ್ಕೆ ಜಾರಕಿಹೊಳಿ ಬ್ರದರ್ಸ್ ರಣತಂತ್ರವನ್ನ ರೂಪಿಸ್ತಾ ಇದ್ದಾರೆ. ನಾಮಪತ್ರವನ್ನ ಸಲ್ಲಿಸಿ ಅಧಿಕೃತವಾಗಿ ಚುನಾವಣಾ ಅಖಾಡಕ್ಕೆ ಕತ್ತಿ ಧುಮುಕಿದ್ದಾರೆ. ಬೆಳಗಾವಿಯಲ್ಲಿ ಮತ್ತೆ ಕತ್ತಿ ವರ್ಸಸ್ ಜಾರಕಿಹೊಳಿ ಫೈಟ್ ನಡೆಯೋದು ನಿಶ್ಚಿತ. ಹಿಂದೆ ನಡೆದಂತ ಚುನಾವಣೆ ಏನಿದೆ, ಆ ಚುನಾವಣೆಯಲ್ಲಿ ಏನೆಲ್ಲ ಹೈ ಡ್ರಾಮಾಗಳು ನಡೆದಿತ್ತು, ಅವರ ಬೆಂಬಲಿಗರ ನಡುವೆ ನಡೆದಂತ ಕಿತ್ತಾಟ ಆಗಿರ್ಬೋದು, ಎಲ್ಲವೂ ಕೂಡ ಗಮನಿಸಿದ್ವಿ. ಈಗ ಮತ್ತೆ ಒಂದು ಬಿಗ್ ಫೈಟ್ಗೆ ಸಜ್ಜಾಗ್ತಾ ಇದೆ ಬೆಳಗಾವಿ ಜಿಲ್ಲೆ. ಜಾರಕಿಹೊಳಿ ಬ್ರದರ್ಸ್ ಒಂದು ಕಡೆ ರಣತಂತ್ರವನ್ನ ರೂಪಿಸ್ತಾ ಇದ್ದಾರೆ, ಸಂಸದ ramesh katti ಅವರನ್ನ ಸೋಲಿಸಬೇಕು ಅಂತ ಹೇಳಿ ಈಗ ನಾಮಪತ್ರವನ್ನ ಸಲ್ಲಿಸಿ ಅಧಿಕೃತವಾಗಿ ಚುನಾವಣಾ ಅಖಾಡಕ್ಕೆ ಧುಮುಕಿದ್ದಾರೆ ramesh katti ಅವರು. ಆಮೇಲೆ ಪ್ರತಿ ಬಾರಿ ಚುನಾವಣೆಯ ಸಂದರ್ಭದಲ್ಲಿ ಅಲ್ಲಿ ಮತದಾನ ನಡೆಯುವಂಥ ಜಾಗದಲ್ಲಿ ಆಗುವಂಥ ಗೊಂದಲ ಆಗಿರ್ಬೋದು, ಕಿರಿಕ್ ಆಗಿರ್ಬೋದು, ಗಲಾಟೆ ಆಗಿರ್ಬೋದು, ಒಂದಲ್ಲ ಒಂದು ವಿಚಾರಗಳಿಗೆ ಸಂಬಂಧಪಟ್ಟಂತೆ ಹಿಂದೆ ಈಗ ಹುಕ್ಕೇರಿ ವಿದ್ಯುತ್ ಸಂಘದ ಚುನಾವಣೆ ಏನ್ ನಡೀತು, ಅಲ್ಲಿ ಫೈಟಿಂಗ್ ಎಲ್ಲ ಆಗಿತ್ತು, ದೊಡ್ಡ ಮಟ್ಟದಲ್ಲಿ ಕಿರಿಕ್ಗಳು ನಡೆದಿತ್ತು, ಹೈಡ್ರಾಮಾ ನಡೆದಿತ್ತು. ಈಗ ಮತ್ತೆ ಇನ್ನೊಂದು ಸುತ್ತಿನ ಫೈಟ್ಗೆ ಬೆಳಗಾವಿ ಜಿಲ್ಲೆ ಸಜ್ಜಾಗಿ ನಿಂತಿದೆ. ಸಂಸದ ramesh katti ಅವರು, ಮಾಜಿ ಸಂಸದರು, ಅವರನ್ನ ಸೋಲಿಸಬೇಕು ಅಂತ ಹೇಳಿ ಜಾರಕಿಹೊಳಿ ಬ್ರದರ್ಸ್ ಒಂದು ಕಡೆ ರಣತಂತ್ರವನ್ನ ರೂಪಿಸ್ತಾ ಇದ್ದಾರೆ. ಆಮೇಲೆ ಪದೇ ಪದೇ ಆ ಭಾಗದಲ್ಲಿ ಈ ಜಾರಕಿಹೊಳಿ ವರ್ಸಸ್ ಕತ್ತಿ ನಡುವೆ, ಬೆಂಬಲಿಗರ ನಡುವೆ ಹೇಗೆಲ್ಲ ಗಲಾಟೆಗಳಾಗ್ತಾ ಇರತ್ತೆ, ಹೇಗೆ ವಾಕ್ಸಮರವನ್ನ ನಡೆಸ್ತಾ ಇರ್ತಾರೆ, ಮಾತಿನ ಚಕಮಕಿ ನಡೀತಾ ಇರತ್ತೆ ಅಂತೇಳಿ ಈಗ ಮತ್ತೊಂದು ಸುತ್ತಿನ ಫೈಟ್ ನಡೆಯೋದು ಗ್ಯಾರಂಟಿ. ಅದು ಅಕ್ಟೋಬರ್ 19ರಂದು ಚುನಾವಣೆ ನಡೆಯುತ್ತೆ. ಆ ಚುನಾವಣೆ ಕೂಡ ಈಗ ಕಾವು ಪಡ್ಕೊಳ್ಳುವಂತಹ ಎಲ್ಲಾ ಲಕ್ಷಣಗಳು ಕಾಣಿಸ್ತಾ ಇದೆ. ಈಗ ನಿರ್ದೇಶಕ ಸ್ಥಾನಕ್ಕೆ ನಾಮಪತ್ರವನ್ನ ಮಾಜಿ ಸಂಸದ ramesh katti ಅವರು ಸಲ್ಲಿಸೋದ್ರ ಮೂಲಕ ಅಧಿಕೃತವಾಗಿ ಚುನಾವಣಾ ಅಖಾಡಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ.
ರಾಜೇಶ್ ಹೂಗಾರ್ ನಮ್ಮ ಪ್ರತಿನಿಧಿ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ. ರಾಜೇಶ್, ಈಗ ಆಲ್ರೆಡಿ ಒಂದ್ ಚುನಾವಣೆಯಲ್ಲಿ ದೊಡ್ಡ ಮಟ್ಟದ ಫೈಟ್ ಆಗಿತ್ತು, ಈಗ ಮತ್ತೆ ಎಗೇನ್ ಮತ್ತೊಂದು ಫೈಟಿಗೆ ಬೆಳಗಾವಿ ಜಿಲ್ಲೆ ಸಜ್ಜಾಗಿದೆ ಅಂತೇಳಿ ಗೊತ್ತಾಗ್ತಾ ಇದೆ. ಹೆಚ್ಚಿನ ಡೀಟೇಲ್ಸ್ ಕೊಡೋದಾದ್ರೆ.
ಎಸ್ ಪ್ರಭು, ಏನಂತಂದ್ರೆ ಇವತ್ತು ಮಾಜಿ ಸಂಸದ ramesh katti ಅವರು ನಾಮಪತ್ರವನ್ನ ಸಲ್ಲಿಕೆ ಮಾಡಿದರು. ಏನು ಪ್ರತಿಷ್ಠಿತ ಏನು ಡಿಸಿಸಿ ಬ್ಯಾಂಕ್ ಚುನಾವಣೆ ಏನು ಇದೇ ತಿಂಗಳು 19ನೇ ತಾರೀಕಿಗೆ ನಡೆಯತಕ್ಕಂಥದ್ದು. 16 ಜನರ ನಿರ್ದೇಶಕರ ಸ್ಥಾನಕ್ಕೆ ಈಗಾಗಲೇ ನಾಮಪತ್ರ ಕೂಡ ಸಲ್ಲಿಕೆ ಆರಂಭವಾಗಿದೆ ಅಂತ ಹೇಳ್ಬೋದು. ಸದ್ಯ ಇವತ್ತು ramesh katti ಕೂಡ ಬಂದು ಹುಕ್ಕೇರಿ ಸ್ಥಾನದಿಂದ ಏನು ನಾಮಪತ್ರವನ್ನ ಸಲ್ಲಿಕೆ ಮಾಡಿದ್ದಾರೆ. ಈಗಾಗಲೇ ಏನಂತಂದ್ರೆ ತಮ್ಮ ಬೆಂಬಲಿಗರ ಜೊತೆ ಬಂದು ನಾಮಪತ್ರ ಸಲ್ಲಿಕೆ ಮಾಡಿದ್ದಾರೆ. ಈ ಮಧ್ಯೆ ಏನಂತಂದ್ರೆ ಕಳೆದ ಏನು 15 ದಿವಸಗಳ ಹಿಂದೆ ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘದಲ್ಲಿ ಕೂಡ ಜಯವನ್ನ ಬಾರಿಸಿದ್ರು. ಅಲ್ಲಿ ಏನು ಅಂತಂದ್ರೆ ಜಾರಕಿಹೊಳಿ ಕುಟುಂಬವನ್ನ ಮನ್ನಿಸಿ ತಮ್ಮ ಅಸ್ತಿತ್ವವನ್ನ ಕಾಪಾಡ್ಕೊಂಡಿದ್ರು. ಅದೇ ರೀತಿ ಈಗ ಏನು ಜಾರಕಿಹೊಳಿ, ಕೋರೆ, ಜೊಲ್ಲೆ ಹಾಗೂ ಸೌದಿ ಏನು ಇವರು ಒಂದು ಒಕ್ಕೂಟವಾಗಿ ಏನು ಅವಿರೋಧವಾಗಿ 12 ಏನು ನಾಮನಿರ್ದೇಶನ ಸದಸ್ಯರೇನಿರ್ತಾರೆ ಅವರನ್ನ ಆಯ್ಕೆ ಮಾಡ್ಕೊಳ್ಳಿಕ್ಕೆ, ಅವಿರೋಧವಾಗಿ ಆಯ್ಕೆ ಮಾಡ್ಕೊಳ್ಳಿಕ್ಕೆ ಸಾಕಷ್ಟು ಕಸರತ್ತು ನಡೆಸಿದ್ರು. ಈ ಬೆನ್ನಲ್ಲೇ ಈಗ ಸದ್ಯ ramesh katti ಕೂಡ ಏನು ಅಖಾಡಕ್ಕೆ ಧುಮುಕಿರ್ತಕ್ಕಂಥದ್ದು. ಇನ್ನ ಚಿತ್ರಣ ಯಾವ ರೀತಿ ಬದಲಾಗುತ್ತೆ ಅನ್ನೋ ಕೂಡ ಕಾದ್ ನೋಡ್ಬೇಕು.